ವ್ಯಸನೇಷು ಧನಂ ಮತಿ. ಏನ್ರಿ? ಇನ್ನ ಧರ್ಮ, ಪರಲೋಕೆ ಧನಂ ಧರ್ಮ, ಶೀಲಂತು ನಿಖಿಲಂ ಧನಂ. ನಾಲ್ಕು ಪ್ರಕಾರ ಧನದ ಮಹಿಮೆಯನ್ನು ಕೊಂಡಾಡ್ತಾರೆ. ಈಗ ವಿದೇಶಕ್ಕೆ ಹೋದಾಗ ನಮ್ಮ ದೇಶದ ದುಡ್ಡು ಅಲ್ಲಿ ಚಲಾವಣೆ ಒಳಗೆ ಇರುವುದಿಲ್ಲ. ಆ ವೇಳೆದೊಳಗ ನಮ್ಮ ರಕ್ಷಣೆಗೆ ನಿಲ್ಲೋದು ಯಾವುದು ಅಂತ ಅಂದ್ರ ನಮ್ಮಲ್ಲಿರುವಂತ ವಿದ್ಯೆ. ವಿದ್ಯೆ ನಮ್ಮನ್ನ ರಕ್ಷಣೆಯನ್ನು ಮಾಡ್ತದ. ವಿದೇಶೇಷು ಧನಂ ವಿದ್ಯೆ. ಯಾವ ಸ್ವಾಮಿ ವಿವೇಕಾನಂದರು ಸರ್ವಧರ್ಮ ಸಮ್ಮೇಳನಕ್ಕಾಗಿ ಅಮೆರಿಕಕ್ಕೆ ಚಿಕಾಗೋಗೆ ಹೋಗಿದ್ರು ಅವರು. ಅಂಥ ಒಂದು ಸಂದರ್ಭದೊಳಗೆ ಏನಾಗ್ತದೆ ಪ್ರಸಂಗ ಅಂತಂದ್ರ, ದೊಡ್ಡ ದೊಡ್ಡ ದೇಶ ದೇಶಗಳಿಂದ ಭಾಷಣ ಪ್ರವಚನಕಾರರು ಬಂದಿದ್ರು. ಸ್ವಾಮಿ ವಿವೇಕಾನಂದ ಸ್ವಾಮೀಜಿಯವರು ಸಾದಾ ಸಿಂಪಲ್ ಮನುಷ್ಯ ಇವ. ಇವಾಗ ನಂಬರ್ ಬರವತ್ತ. ಅವಾಗ ಏನ್ ಮಾಡ್ತಾರೋ ಅಂತ ಕೇಳಿದ್ರೆ, ಕೇವಲ 2 ನಿಮಿಷ ಮಾತ್ರ ನೀವು ಮಾತಾಡಬೇಕು ಅಂತ ಹೇಳಿ ಅವಾಗ ಆಜ್ಞೆ ಮಾಡಿ ಅವನ ಕೈಯಾಗ ಮೈಕ್ ಕೊಡ್ತಾರೆ. ಸ್ವಾಮಿ ವಿವೇಕಾನಂದರು ಭಾಷಣ ಮಾಡಾಕ ಪ್ರಾರಂಭ ಮಾಡಿದ್ರೆ ಒಂದು ತಾಸು ಪರ್ಯಂತರವಾಗಿ ಭಾಷಣ ಮಾಡಿದಾರ ಅವರು. ಅಷ್ಟು ಇಂಟ್ರೆಸ್ಟಿಂಗ್ ಆಗಿತ್ತು ಅವ್ರು ಎಲ್ಲರಿಗೂ. ಅವ್ರ ಹತ್ತಿರ ಒಂದು ಪೈಸಾ ಇರಾಕಿಲ್ಲ. ಅವ್ರು ಇಲ್ಲಿಂದ ಹೋಗುತ್ತಿನಾಗ ಒಂದು ಪೈಸಾ ಸಹಿತ ಅವ್ರ ಹತ್ತಿರ ಇಲ್ಲ. ಅವನ ರಕ್ಷಣೆ ಮಾಡಿದ್ದು ಯಾವುದು ಅಂತ ಕೇಳಿದ್ರೆ ಅವರಲ್ಲಿರುವಂತ ವಿದ್ಯೆ. ಅದಕ್ಕೆ ಏನ್ ಹೇಳ್ತಾರೋ ಅಂತ ಕೇಳಿದ್ರೆ, ಹಣ ಮಾಡಲಾರದ ಕಾರ್ಯವನ್ನ ವಿದ್ಯೆ ಅವನ್ನ ಏನ್ ಮಾಡಿತು ಅಂತ ಕೇಳಿದ್ರೆ ರಕ್ಷಣೆಯನ್ನ ಮಾಡಿತು. ಅಷ್ಟ ಅಲ್ಲ, ಅವರನ್ನು ಅಲ್ಲಿ ಹೋಗಿ ಕೀರ್ತಿ ಪತಾಕೆಯನ್ನು ಹಾರಿಸುವಂತವರಾದರು. ಆದ್ದರಿಂದ ವಿದೇಶೇಷು ಧನಂ ವಿದ್ಯೆ. ಇನ್ನ ವ್ಯಸನೇಷು ಧನಂ ಮತಿ. ವ್ಯಸನ ಅಂತಂದ್ರೆ ಕಷ್ಟ ಕಾಲದೊಳಗೆ ನಮ್ಮನ್ನ ರಕ್ಷಣೆ ಮಾಡೋದು ಯಾವ್ದ್ರಿ? ದುಡ್ಡು ಮಾಡೋದಿಲ್ಲ, ಹೆಂಡತಿ ಮಕ್ಕಳನ್ನು ಮಾಡೋದಿಲ್ಲ. ಏಳದು ಮತಿ, ಬುದ್ಧಿ. ಬುದ್ಧಿ ಏನು ಮಾಡ ಕಷ್ಟ ಕಾಲದೊಳಗೆ ನಮ್ಮನ್ನ ಎತ್ತಿ ಹಿಡಿತದ ನಮ್ಮ ಬುದ್ಧಿ. ಕಷ್ಟ ಕಾಲದೊಳಗ ಬುದ್ಧಿ ಏನ್ ಮಾಡ್ತದ ಅಂತ ಕೇಳಿದ್ರ, ನಮ್ಮನ್ನ ರಕ್ಷಣೆಯನ್ನು ಮಾಡುವಂಥದ್ದದ. ಒಮ್ಮೆ ಏನಾಗಿತ್ತು ಅಂತಂದ್ರ, ಒಬ್ಬ ಧನವಂತ, ಬುದ್ಧಿವಂತ ಇಬ್ರು ಕೂಡ್ರವ್ರು. ಇಬ್ರು ಕೂಡಿ ಅವ್ರ ನಾ ಶ್ರೇಷ್ಠ ನೀ ಶ್ರೇಷ್ಠ ಅಂತ ಹೇಳಿ ಅವರವ್ರ ಒಳಗೆ ಜಗಳ ಇಟ್ಟು ಬಿಡ್ತಾರೆ. ಜಗಳ ಮುಗಿಲ.